ಲಾಲ್‌ಬಾಗ್ ನಲ್ಲಿ ಸ್ವಾತಂತ್ರ್ಯೋತ್ಸವಕ್ಕೆ ತೋಟಗಾರಿಕೆ ಇಲಾಖೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ಬಾರಿ ಅಂಬೇಡ್ಕರ್ ಥೀಮ್ ಅಡಿ ಫಲಪುಷ್ಪ ಪ್ರದರ್ಶನ ನಡೆಯಲಿದ್ದು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನದ ಕುರಿತು ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಸ್ವಾತಂತ್ರ್ಯೋತ್ಸವದ ಅಂಗವಾಗಿ 2024ರ ಫಲಪುಷ್ಪ ಪ್ರದರ್ಶನ ಈ ಬಾರಿ ಅದ್ದೂರಿಯಾಗಿ ನಡೆಯಲಿದ್ದು, ಆಗಸ್ಟ್ 8ರಿಂದ ಆಗಸ್ಟ್ 19ರವರೆಗೂ ಈ ಒಂದು ಪ್ರದರ್ಶನ ನಡೆಯಲಿದೆ. ಈ ಬಾರಿ ವಿಶೇಷವಾಗಿ ಅಂಬೇಡ್ಕರ್ ಅವರ ಥೀಮ್ನಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಯಲಿದೆ. ಈಗಾಗಲೇ ತೋಟಗಾರಿಕೆ ಇಲಾಖೆ ತಯಾರಿಯನ್ನ ಮಾಡಿಕೊಂಡಿದ್ದು, ವಿವಿಧ ಬಗೆಯ ಅಲಂಕಾರಿಕ, ದೇಶಿ ವಿದೇಶಿ ಹೂಗಳನ್ನು ಸಿದ್ಧತೆ ಮಾಡಿಕೊಳ್ತಾ ಇದೆ. ಲಕ್ಷಾಂತರ ವಿಷಯಾಧಾರಿತ ಹೂವಿನ ಪ್ರತಿಕೃತಿ ಜನರ ಕಣ್ಮನ ಸೆಳೆಯಲಿದೆ.
ತರಿಸ್ಕೊಳ್ಳೋದು ಫ್ಲವರಿಂಗ್ ಪಾಟ್ಸು ಅದೆಲ್ಲ ಆಲ್ರೆಡಿ 2 ತಿಂಗಳಿಂದಲೇ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಕೆಲವು ಕಡೆ ಎಲ್ಲ ನಾವು ಬೇರೆ ಬೇರೆ ಕಡೆ ಪುಣೆಯಿಂದ ಮತ್ತು ರಾಜಮಂಡ್ರಿಯಿಂದ ಎಲ್ಲ ಗಿಡಗಳನ್ನ ತರಿಸ್ಕೊಂಡಿದ್ದೀವಿ ಕೆಲವೊಂದು. ಮತ್ತು ಇನ್ನೂ ಗಿಡಗಳು ಬಂದು ಆರ್ಡರ್ ಮಾಡಿದ್ದೀವಿ. ಸೊ ಈವನ್ ಊಟಿಯಿಂದನೂ ಕೂಡ ಎಲ್ಲ ಫ್ಲವರ್ ಪಾಟ್ಸ್ ಎಲ್ಲ ಬರುತ್ತೆ. ಸೊ ಈ ಥರದ ಪ್ರಿಪ್ರೇಷನ್ ಆಲ್ರೆಡಿ ಆಗಿದೆ. ಈಗ ಗ್ಲಾಸ್ ಹೌಸಲ್ಲಿ ಏನಿದೆ ಅದು ಪ್ರಿಪ್ರೇಷನ್ಸ್ ಈಗ ಸ್ಟಾರ್ಟ್ ಆಗಿದೆ. ನಾವೆಲ್ಲ ಕಡೆ ತಜ್ಞರನ್ನೆಲ್ಲ ಕರೆಸಿ, ಎಕ್ಸ್ಪರ್ಟ್ ಕಮಿಟಿಯವ್ರನ್ನೆಲ್ಲ ಕರೆಸಿ ಈಗ ಒಂದು ಎರಡು ಮೂರು ಮೀಟಿಂಗ್ ಮಾಡಿದ್ದೀವಿ. ಇನ್ನೂ ಕೂಡ ಮೂರ್ನಾಲ್ಕು ಮೀಟಿಂಗ್ ಮಾಡಬೇಕಾಗಿದೆ. ಸೊ ಇದು 8ನೇ ತಾರೀಕೆ ಇನಾಗ್ರೇಟ್ ಆಗುತ್ತೆ. ಜೊತೆಗೆ ಅದಕ್ಕೆ ಪೂರಕವಾದ ಆ್ಯಕ್ಟಿವಿಟೀಸ್ ಐಕೆಬನ ಅದೆಲ್ಲ ಇರ್ಬೋದು, ಅದು 10ನೇ ತಾರೀಕಿಗೆ ಇರುತ್ತೆ. ಹಾಗೆ ಗಾರ್ಡನ್ ಕಾಂಪಿಟೇಷನ್ಸ್ಗೆಲ್ಲ ನಾವೀಗ ಆಲ್ರೆಡಿ ನಿಮಗೆಲ್ಲ ತಿಳಿದಿರ್ಬೋದು, ಅರ್ಜಿಗಳನ್ನೆಲ್ಲ ಆಹ್ವಾನಿಸಿದ್ದೀವಿ. ಅವರು 22ನೇ ತಾರೀಕಿಂದ 30ರವರೆಗೂ ಅವರು ಅಪ್ಲೈ ಮಾಡ್ಬೋದು. ಹಾಗೆ ಇಕೆಬನ ಕಾಂಪಿಟೇಷನ್ಗೆ ಬರೋರು, ಜೊತೆಗೆ ಇಕೆಬನ ಟ್ರೈನಿಂಗು, ಇಕೆಬನ ಮತ್ತು ಜಾನೂರು ತಾಯಿ ಆರ್ಟು ಮತ್ತು ವೆಜಿಟೇಬಲ್ ಕಾರ್ವಿಂಗ್ ಟ್ರೈನಿಂಗ್ ಕೂಡ ನಾವು 10 ಡೇಸ್ ಕೊಡ್ತೀವಿ. 18ರಿಂದ 30ನೇ ತಾರೀಕುವರೆಗೂ ಟ್ರೈನಿಂಗ್ ಇರುತ್ತೆ. ಸೊ ಆ ಟ್ರೈನಿಂಗಲ್ಲೂ ಸಹ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೋದು.